ಹುಬ್ಬಳ್ಳಿಯ ಮರ್ಯಾದೆ ಹತ್ಯೆ ಪ್ರಕರಣ, ಮತ್ತೆ ಮೂರು ಜನರನ್ನು ಬಂಧಿಸಿದ ಪೊಲೀಸರು. ಮಾನ್ಯ ತಂದೆ ಸೇರಿದಂತೆ ಒಟ್ಟು ಆರು ಜನರನ್ನು ಬಂಧಿಸಿದ ಪೊಲೀಸರು. ಒಟ್ಟು ಆರು ಜನರನ್ನು ಬಂಧಿಸಿದ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆ ಪೊಲೀಸರು. ಹಲವಾರು ಜನರನ್ನು ಅರೆಸ್ಟ್ ಮಾಡುವ ನಿರೀಕ್ಷೆ, ಹಲವರನ್ನು ವಿಚಾರಣೆ ಮಾಡುತ್ತಿರುವ ಪೊಲೀಸರು. ಹುಡುಗಿ ತಂದೆ ಪ್ರಕಾಶ್ ಗೌಡನ ಸಂಪೂರ್ಣ ಕುಟುಂಬ ಆಗುತ್ತಾ ಅರೆಸ್ಟ್? ಇನಾಂ ವೀರಾಪುರದ ಎಷ್ಟು ಜನ ಗ್ರಾಮಸ್ಥರು ಆಗಲಿದ್ದಾರೆ ಆರೋಪಿಗಳು? ಈ ಅಮಾನವೀಯ ಹೇಯ ಕೃತ್ಯದ ಹಿಂದೆ ಎಷ್ಟು ಜನರ ಕೈವಾಡವಿದೆ? ರಾಜ್ಯ ಸರ್ಕಾರ ಇಂತಹ ಪ್ರಕರಣಗಳ ಮೇಲೆ ತರುತ್ತದಾ ವಿಶೇಷ ಕಾನೂನು? ಮಾನ್ಯಾಳನ್ನು ಕೊಚ್ಚಿ ಕೊಚ್ಚಿ ಕೊಲೆ, ಇಡೀ ರಾಜ್ಯ ಆತಂಕದಲ್ಲಿ ಮುಳುಗಿದೆ. ಜಾತಿ ಆಧಾರಿತ ಮರ್ಯಾದೆ ಹತ್ಯೆಗಳಿಂದ ಜಾತಿವಾದಿಗಳು ಎಂತ ಡೇಂಜರಸ್ ಎನ್ನುವ ಸಂದೇಶ ರವಾನೆ. Home minister doctor G Parameshwar ಈ ಕುರಿತು ಗಂಭೀರ ಚಿಂತನೆ ನಡೆಸುವರ? ದಲಿತರೇ ಗೃಹ ಮಂತ್ರಿಗಳು ಇರುವಾಗ ಇಂತಹ ಘಟನೆ ನಡೆದರೆ ಮುಂದೆ ದಲಿತರ ಪರಿಸ್ಥಿತಿ ಹೆಂಗೆ ಎನ್ನುವ ಪ್ರಶ್ನೆ ಉದ್ಭವ. ರಾಜ್ಯದ ಎಸ್ ಸಿ ಎಸ್ ಟಿ ಶಾಸಕರು, ಎಂಪಿಗಳು ಏನು ಮಾಡುತ್ತಿದ್ದಾರೆ? ದಲಿತ ಸಂಘಟನೆಗಳು ಮಾತ್ರ ಹೋರಾಟ ಮಾಡಬೇಕಾ ಹೇಗೆ? ಜಾತಿ ವಿಷ ವರ್ತುಲಕ್ಕೆ ಇನ್ನೆಷ್ಟು ಜನ ದಲಿತರು ಬಲಿಯಾಗಬೇಕು? ರಾಜ್ಯದ ಜನರಲ್ಲಿ ಈ ಘಟನೆಯಿಂದ ಆತಂಕ, ಭಯ ಶುರುವಾಗಿದೆ. ನೊಂದು ಭಯಗೊಂಡಿರುವ ವಿವೇಕಾನಂದನ ಕುಟುಂಬದ ಗತಿ ಏನು? ಆಸ್ಪತ್ರೆಯಲ್ಲಿರುವ ರೇಣವ್ವಳ ಸ್ಥಿತಿ ಚಿಂತಾಜನಕ. ಇಂದು ಇವರ ಕುಟುಂಬ, ನಾಳೆ ಯಾರ ಕುಟುಂಬ ಟಾರ್ಗೆಟ್? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈಗೊಳ್ಳುವರ ಕಠಿಣಾತಿ ಕಠಿಣ ಕ್ರಮ? ಈ ಕುರಿತು ಸಮಗ್ರ ವರದಿ ಪ್ರಸಾರ ಮಾಡಲಿದೆ SANGHARSH NEWS KARNATAKA.